Amrutha TV Karnataka news ಚಾನೆಲ್ಗೆ ಸ್ವಾಗತ. ದಿನಾಂಕ 7 ಮತ್ತು 8 ಏಪ್ರಿಲ್ 2025ರಂದು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಗುಳೇದಗುಡ್ಡ ಸಾಂಸ್ಕೃತಿಕ IQ SLC Red Cross Scout and Guides ಘಟಕಗಳ ಸಂಯುಕ್ತಾಶ್ರಯದಲ್ಲಿ ಜಾನಪದ ಉತ್ಸವ ನೆರವೇರಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ನಾಟಕಕಾರರು ಶ್ರೀ ಡಿಆರ್ ಪೂಜಾರ್, ಅಧ್ಯಕ್ಷತೆಯನ್ನು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಫಕೀರಪ್ಪ ಚನ್ನಪ್ಪ ಗೌಡ್ರ, ಅತಿಥಿಗಳಾಗಿ ಶ್ರೀಮತಿ ಸಾವಿತ್ರಿ ಜೋಗುರ, ಶ್ರೀಮತಿ ವಿಜಯಲಕ್ಷ್ಮಿ ಮ್ಯಾಗಡಿ ಹಾಗೂ ಶ್ರೀ ಈಶ್ವರ್ ಕಂಟಿ ಮತ್ತು ಶ್ರೀ ಶ್ರೀಕಾಂತ್ ಹುನಗುಂದ ಇವರು ವಹಿಸಿಕೊಂಡಿದ್ರು. ಜಾನಪದ ಉತ್ಸವದಲ್ಲಿ ಹಲವಾರು ತಂಡಗಳು ಭಾಗವಹಿಸಿದ್ದವು. ಶ್ರೀ ಮಲ್ಲೇಶ್ ಜಂಪಣ್ಣ ಚೋಳ ಮತ್ತು ಶ್ರೀ ಈಶ್ವರ ಭೈರಪ್ಪ ಕಂಟಿ ಇವರಿಂದ ರಕ್ತರಾತ್ರಿ ನಾಟಕದ ಸನ್ನಿವೇಶ ಹಾಗೂ ವೀರಭದ್ರೇಶ್ವರ ವೀರಗಾಸೆ, ಸೋಬಾನ ಪದ ಹಾಗೂ ಬಳೆ ತುಂಬುವ ಶಾಸ್ತ್ರ ಮತ್ತು ಶ್ರೀಕಾಂತ್ ಹುನಗುಂದ ಹಾಗೂ ಅಶೋಕ್ ರೋಜಿ ಇವರಿಂದ ದಕ್ಷಬ್ರಹ್ಮ ನಾಟಕದ ಸನ್ನಿವೇಶ ಜನರ ಮನಸೂರೆಗೊಂಡಿತ್ತು. ಅಲ್ಲದೆ ಜನಪದ ವೇಳೆಯಲ್ಲಿ ಕರಡಿ ಮಜಲು, ಡೊಳ್ಳು ಕುಣಿತ, ಎತ್ತಿನ ಬಂಡಿ, ಶೃಂಗಾರ ಜನಪದ ಸಲಕರಣೆಗಳ ಪ್ರದರ್ಶನ, ಇನ್ನು ಹಲವಾರು ಜನಪದ ಪ್ರದರ್ಶನ ಜನರ ಮೆಚ್ಚುಗೆಗೆ ಪಾತ್ರವಾದವು. ಜನಪದ ಮೇಳದಲ್ಲಿ ಶ್ರೀ ರೇವಣ ಸಿದ್ದಪ್ಪ, ಶ್ರೀ ಈಶ್ವರಪ್ಪ, ಶ್ರೀಮತಿ ಭುವನೇಶ್ವರಿ ಬಡಿಗೇರ್, ಶ್ರೀ ಸಂತೋಷ್ HS, Shri Prakash Adiver, S Shri Sharanappa, Shri MM Jamakani, Shri Siddappa Haligeri, Shri Dyavanna ಗೌಡ್ರು, ವಿಜಯ್ ಕುಮಾರ್ ತೆಂಗಿ, ಶ್ರೀ ಪ್ರಕಾಶ್ ಲಮಾಣಿ, ಶ್ರೀಮತಿ ಸಾವಿತ್ರಿ ಎಸ್ ಗೋಕಾವಿ, ಶ್ರೀಶೈಲ ನಿಡಗುಂದಿ ಸೇರಿದಂತೆ ಕಾಲೇಜಿನ ಬೋಧಕೇತರ ಸಿಬ್ಬಂದಿಯವರು ಉಪಸ್ಥಿತರಿದ್ದರು. ವರದಿ ಶ್ರೀ ಶಿವು ಶಿವಪ್ಪ ಉದ್ನೂರ, ಗುಳೇದಗುಡ್ಡ.
ಆಚಾರ್ಯ ದ್ರೋಣಾಚಾರ್ಯರ ಮರಣ ಹೊಂದಿದಕ್ಕೆ ಕಳವಳಿಕೆ ಕತ್ತಲು ಗುರುದೇವತೆ ಕ್ರೂಡಾದ ಸಮಯದಲ್ಲಿ ನಗೆ ನಿಮಗೆ ಮಾಮ, ನಗೆ ಈ ದಾವಣಗೆ ಮಾಮ, ಈ ದಾವಣಗೆ.
ನನ್ನ ಹಂಚಿಕೆಗಳೆಲ್ಲ ಬಂಜೆಯಾದುದಕ್ಕೆ ನಿರಾಸೆಯಲ್ಲಿ ನಗುವ ನಂಜು ನಗೆ.
ಮಾಮ, ದುರ್ಲಭವಾದ ರತ್ನಗಳಿಂದ ರಂಜಿತವಾದ ಈ ಧೃತರಾಷ್ಟ್ರನ ಸಿಂಹಾಸನಕ್ಕೆ ಸೋಲೆ ಸೋಲಿಲ್ಲವೇ ಆ ಕುಂತಿಯ ಕುನ್ನಿಗಳಿಗೆ? ಮಾಮ, ಆ ದ್ರೌಪದಿಯ ದಂಡೆದರ ಆದಷ್ಟು ಗಟ್ಟಿ ಮುಟ್ಟಾಗಿದೆ ಮಾಮ. ಪಾಂಡವರನ್ನು ಹಡೆದ ಕುಂತ ಮಾದ್ರಿಯರು ಆ ಅಧರ್ಮಿಯರು, ಅವರಂತೆ ಅವರ ಪಟ್ಟ ಧರಿಸಿ ಆ ದ್ರೌಪದಿ ಅವಳಂತೂ ಪಂಚವಲ್ಲವೇ ಪಾಂಚಾಲಿ.
ರಕ್ಕಸರ ಉಕ್ಕಿ ಉರಿವ ಮಿಕ್ಕಿ ಮೀರಿದ ಸೊಕ್ಕಿದ ಬಲವ ಮಣ್ಣು ಮುಕ್ಕಿ.
ಮಣ್ಣು ಮುಕ್ಕಿಸಿದರೆ ಮುಂದೇನಾಯಿತು ಹೇಳುವಂತವರಾಗಿ.
ಲೆಕ್ಕವಿಲ್ಲದೆ ಸೇನಾ ಬಲವಂ ಸಂಪಾದಿಸ.
ಬಪ್ಪರೆ.
Amrutha TV Karnataka news ಚಾನೆಲ್ಗೆ ಸ್ವಾಗತ.